Hi friends, welcome to my channel. ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಲಾಸ್ಟ್ವರೆಗೂ ನನ್ನ ವೀಡಿಯೋ ನೋಡಿ. ನಾನಿವತ್ತು ತೋರಿಸ್ಬೇಕು ಅಂದ್ಕೊಂಡಿರೋದು embroidering designing and net designing blouses. ನಿಮಗೂ ಐಡಿಯಾ ಬರುತ್ತೆ, ನೀವು ಯಾವ್ಯಾವ ಥರ ಡಿಸೈನ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ ಆ ಥರ ಐಡಿಯಾ ಬರುತ್ತೆ. ನನ್ನ ಹತ್ರ ಇರೋ ಡಿಸೈನ್ಸ್ ಮಾತ್ರ ನಿಮಗೆ ತೋರಿಸ್ತಿರೋದು, ಬೇರೆಯವ್ರ ಹತ್ರ ಇಸ್ಕೊಬಂದಲ್ಲ. ನಾನು ಮಾಡಿಸಿರೋ ಡಿಸೈನ್ಸು ಮತ್ತು ನನ್ನ ಹತ್ರ ಇರೋ ಬ್ಲೌಸಿಗೆ ನಾನೇ ಓನಾಗಿ ಡಿಸೈನ್ಸ್ ಮಾಡಿಸಿರೋದು ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಲಾಸ್ಟ್ವರೆಗೂ ನೋಡಿ ವಿಡಿಯೋನ. ಇದು ಬಂದು ಫಸ್ಟ್ ಒನ್ನು ನೋಡ್ತಿದ್ದೀರಲ್ಲ, ಇದಂತೂ reception, night reception, grand reception ಇರುತ್ತಲ್ಲ, ಆವಾಗ ಈ ಥರ ಸ್ಟಿಚ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಲೈಟಿಂಗ್ಸಿಗೆಲ್ಲ ಪಳಪಳ ಅಂತ ಹೊಳಿತಿರುತ್ತೆ. ಇದು ಬಂದು ಸೆಕೆಂಡ್ ಒನ್ನು. ಈ ಸಿಂಪಲ್ ಫಂಕ್ಷನ್ಸಿಗೆ ಯಾವ್ದಕ್ಕಾದ್ರೂ ಹೋಗ್ಬೇಕಾದ್ರೆ ಸಿಂಪಲ್ಲಾಗಿ ಹೋಗಬೇಕು ಅಂದರೆ ಸಿಂಪಲ್ಲಾಗಿ ಡಿಸೈನ್ ಮಾಡಿಸ್ಬೇಕು. ನೋಡ್ತಿದ್ದೀರಲ್ಲ, ಈ ಥರ ಮಾಡಿಸಿದ್ದೀನಿ. ಈ ಸ್ಲೀವ್ಸಿಗೆ ಮಾಡಿಸಿದ್ದೀನಿ ಅಷ್ಟೇ, ಫುಲ್ ಸ್ಲೀವ್ ಇಲ್ಲ. ಚೆನ್ನಾಗಿರುತ್ತೆ ಈ ಥರನೂ ಅಷ್ಟೇ. ಬ್ಯಾಕಲ್ಲೂ ಅಷ್ಟೇ ತುಂಬ ಡಿಫ್ರೆಂಟಾಗಿ ನೆಕ್ ಡಿಸೈನ್ ಕೊಡಿಸಿದ್ದೀನಿ. ಒಂಥರ ಯು ಶೇಪ್ ಬಂದ್ಬಿಟ್ಟು ಅಲ್ಲೊಂದು ಕಟ್ಟೋದು ಥರ ಮಾಡಿಸಿದ್ದೀನಿ, ಕಾಣಿಸ್ತಿದೆಯಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಅದಕ್ಕೂ ಯೂನಿಕಾಗಿ ಚೆನ್ನಾಗಿ ಕಾಣಲಿ ಅಂತ ಕಟ್ಟೋದ್ರಲ್ಲಿ ರೌಂಡ್ ಶೇಪ್ ಇರೋದನ್ನು ಹುಡುಕ್ಬಿಟ್ಟು ಮಾಡಿಸಿದ್ದೀನಿ. ಅದು ರೌಂಡ್ ಶೇಪಿಗೂ ದಾರ ಎಲ್ಲ ಕೊಟ್ಟಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಥರ್ಡ್ ಒನ್ ಬಂದ್ಬಿಟ್ಟು ಈ ಥರದ್ದು ಬ್ಲೂ ಮತ್ತು ವೈಟ್ ಸ್ಯಾರಿ. ಇದು ತುಂಬಾ ಗ್ರ್ಯಾಂಡ್ ಲುಕ್ಕು. ಮುಹೂರ್ತ ಅಥವಾ ಇನ್ನೂ ರಿಸೆಪ್ಷನ್ಸು, ಇನ್ನೂ ಗ್ರ್ಯಾಂಡ್ ಫಂಕ್ಷನ್, ನಮ್ಮದೇ ಯಾವುದಾದ್ರೂ ಒಂದು ಫಂಕ್ಷನ್ ಇದ್ದರೆ ಈ ಥರ ಡಿಸೈನ್ ಮಾಡಿಸ್ಬೋದು. ತುಂಬಾ ಚೆನ್ನಾಗಿದೆ ಇದು ಡಿಸೈನು. ಇದು ಹೆವಿ ಗ್ರ್ಯಾಂಡ್ ಲುಕ್ಕು ನೋಡ್ತಿದ್ದೀರಲ್ಲ. ಇದು ಮಷಿನ್ ವರ್ಕು ಅಲ್ಲ, ಇದು ಹ್ಯಾಂಡ್ ವರ್ಕು, ಮಷೀನಲ್ಲಿ ಮಾಡಿಲ್ಲ, ಇದೆಲ್ಲ ಕೈಯಲ್ಲೇ ಮಾಡಿಸಿರೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನೀಟಾಗಿ ಇಟ್ಕೋಬೇಕು, ಬೇಗ ಹೋಗ್ಬಿಡುತ್ತೆ ಹ್ಯಾಂಡ್ ವರ್ಕ್ ಮಾಡಿಸಿರೋದು. ಮಷಿನ್ ವರ್ಕ್ ಆದರೆ ಸ್ವಲ್ಪ ಡೇ ಬಾಳಿಕೆ ಬರುತ್ತೆ. ಇದು ಬಂದು ಫೋರ್ತ್ ಒನ್ನು ನೋಡ್ತಿದ್ದೀರಲ್ಲ, ಇದು ಅಷ್ಟೇ ತುಂಬ ಸಿಂಪಲ್ಲು. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಡಿಸೈನು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ಯುನಿಕ್ ಆಗಿದೆ, ಗ್ರ್ಯಾಂಡ್ ಲುಕ್ಕು. ಇದು ಗ್ರ್ಯಾಂಡ್ ಲುಕ್ ಕೊಡುತ್ತೆ, ತುಂಬಾ ಚೆನ್ನಾಗಿದೆ ಇದನ್ನು ನೋಡ್ತಿದ್ದೀರಲ್ಲ. ಆ್ಯಂಡ್ ಇವಾಗ ಬಂದ್ಬಿಟ್ಟು ಫಿಫ್ತ್ ಒನ್ನು, ಇದು ನೆಟ್ಟೆಡ್ ಸ್ಯಾರಿದು, ಇದು ರೇಷ್ಮೆ ಸ್ಯಾರಿ ಅಲ್ಲ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ಯುನಿಕ್ ಆಗಿದೆ. ಇದನ್ನು ನಾನು ಇಲ್ಲಿ ತೋಳ ಹತ್ರ ಓಪನ್ ಮಾಡಿಸಿದ್ದೀನಿ, ನೋಡ್ತಿದ್ದೀರಲ್ಲ, ಅಲ್ಲಿ ಓಪನ್ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಅವರೇ ರೆಡಿಯಾಗಿ ಡಿಸೈನ್ ಕೊಡಿಸಿದ್ರು. ನಾನು ಬರೀ ಬ್ಲೌಸ್ ಹೊಲ್ಸೋನಾಗಷ್ಟೇ ನೆಟ್ಟು ಬ್ಲೌಸ್ ಕೈಯಲ್ಲಿ ಮಾತ್ರ ಓಪನ್ ಮಾಡಿಸ್ದೆ ಅಷ್ಟೇ. ಇದು ಬಂದು ಸಿಕ್ಸ್ತ್ ಒನ್ನು ನೋಡ್ತಿದ್ದೀರಲ್ಲ, ಇದು ಅಷ್ಟೇ ತುಂಬಾ
ಇದು ಬಂದು ಸಿಕ್ಸ್ತ್ ಒನ್ನು ನೋಡ್ತಿದ್ದೀರಲ್ಲ, ಇದು ತುಂಬಾ ಚೆನ್ನಾಗಿದೆ. ಇದು ಯೂನಿಕ್ ಡಿಸೈನು, ತುಂಬ ಜನ ಮಾಡಿಸಿರ್ತೀರ ಈ ಥರ ಡಿಸೈನು.
ಆಲ್ಮೋಸ್ಟ್ ಎಲ್ಲರ ಹತ್ರನೂ ಆ ಡಿಸೈನ್ ಸೇಮ್ ಇರುತ್ತೆ. ನೋಡ್ತಿದ್ದೀರಲ್ಲ, ಇವಾಗ ಸೆವೆಂತ್ ಒನ್ನು. ಇದು ಅಂತೂ ಇದು ಹೆವಿ ಗ್ರ್ಯಾಂಡ್. ಇದು ಹ್ಯಾಂಡ್ ಮೇಡಲ್ಲ, ಮಿಷಿನ್ ವರ್ಕೇ ಇದು. ಇದು ಯಾವುದು ಕೈಯಲ್ಲಿ ಮಾಡಿಸಿಲ್ಲ, ಇದು ಮಿಷಿನ್ ವರ್ಕೇ. ಇದು ಥರನೂ ಒಬ್ಬೊಬ್ಬರು ದಾರೆಗೆ ಮಾಡಿಸ್ತಾರೆ, ಒಬ್ಬೊಬ್ಬರು ಫುಲ್ ಸ್ಲೀವ್ಸಿಗೆ ಮಾಡಿಸ್ತಾರೆ. ನಾನು ಹಾಫ್ ಸ್ಲೀವ್ಸಿಗೆ ಮಾಡಿಸಿದ್ದೀನಿ ಅಷ್ಟೇ. ಇದು ತುಂಬಾ ಚೆನ್ನಾಗಿದೆ. ಇದ್ರ ಸ್ಯಾರಿನೂ ಅಷ್ಟೇ ತುಂಬ ಸಿಂಪಲ್ ಆಗಿದೆ. ಅದಕ್ಕೆ ನಾನು ವೈಟ್ ಡಿಸೈನ್ ಕೊಡಿಸ್ಬಿಟ್ಟು ಮಾಡಿಸಿದ್ದೀನಿ. ಆ್ಯಂಡ್ ಕಟ್ಟೋದು ಅಷ್ಟೇ ಯುನೀಕಾಗಿ ಕಾಣಲಿ ಅಂತ ಅದಕ್ಕೂ ಗ್ರ್ಯಾಂಡಾಗಿರೋದು ಒಂಥರ ಬೀಡ್ಸ್ ಟೈಪಲ್ಲಿ ಕೊಡಿಸಿದ್ದೀನಿ. ಅದಕ್ಕೂ ಅದನ್ನು ಕಟ್ಟೋದು ಸ್ವಲ್ಪ ಗ್ರ್ಯಾಂಡಾಗಿ ಕಾಣಲಿ ಅಂತ. ನೋಡ್ತಿದ್ದೀರ, ತುಂಬ ಡಿಫ್ರೆಂಟಾಗಿದೆ ಅದೂ. ಇದು ಬಂದು ಏಯ್ತು ನೈನ್ತ್ ಒನ್ನು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಪಿಕಾಕ್ ಡಿಸೈನು ನೋಡ್ತಿದ್ದೀರಲ್ಲ, ಇದೊಂದು ತೋಳ ಹತ್ರ ಫುಲ್ ಪಿಕಾಕ್ ಬರುತ್ತೆ. ಆಮೇಲೆ ಹಿಂದೆನೂ ಅಷ್ಟೇ ಒಂದು ಸೈಡಲ್ಲಿ ಪಿಕಾಕ್ ಬರುತ್ತೆ. ಅದು ಅಷ್ಟೇ ತುಂಬಾ ಯೂನಿಕಾಗಿ ತುಂಬಾ ಚೆನ್ನಾಗಿದೆ. ನೋಡ್ತಿದ್ದೀರಲ್ಲ ನೀವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದರಲ್ಲೂ ಈ ಥರ ತೋರಿಸಿದ್ರೆ ಅಷ್ಟು ಲುಕ್ಕಾಗಿ ಬರಲ್ಲ, ಸ್ಯಾರಿ ಹಾಕ್ಕೊಂಡು ತೋರಿಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಹಿಂದೆ ಈ ಥರ ಬಂದು ಈ ಥರ ತುಂಬಾ ಚೆನ್ನಾಗಿದೆ. ಇದಕ್ಕೂ ಕಟ್ಟೋದು ಹಾಕ್ಸಿದ್ದೀನಿ, ಬಟ್ ಯೂನಿಕ್ ಅಲ್ಲೇ ಚೆನ್ನಾಗಿದೆಯಲ್ಲ, ಅದಕ್ಕೆ ನಾನೇನು ಅದಕ್ಕೆ ಜಾಸ್ತಿ ಏನು ಮಾಡಿಸಿಲ್ಲ. ಇದು ಬಂದು ನೈನ್ತ್ ಟೆಂತ್ ಒನ್. ಇದು ಅಷ್ಟೇ ತುಂಬ ಸಿಂಪಲ್ ಡಿಸೈನು, ಆದರೆ ಯೂನಿಕ್ಕಾಗಿ ಕಾಣಿಸುತ್ತೆ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸಿಂಪಲ್ ಡಿಸೈನ್ ಆದ್ರೂ ಗ್ರ್ಯಾಂಡಾಗಿ ಕಾಣಿಸುತ್ತೆ, because ಯಾಕಂದರೆ ನಾವು ಮಣಿ ಮಣಿ ಕೊಡಿಸಿದ್ದೀವಲ್ಲ, ಅದಕ್ಕೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು 11th R 10th one. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಪ್ಲೇನ್ ಇದೆ, ಅದಕ್ಕೆ ನಾನು ಈ ಥರ ಓಪನ್ ಓಪನ್ ಥರ ನೆಕ್ ಓಪನ್ ಥರ ಮಾಡಿಸಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ. ಇದು ನೆಟ್.
ಇದು ತುಂಬ ಚೆನ್ನಾಗಿದೆ. ಯಾರ್ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ. Thank you.